ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತಿನ ಸುಂದರವಾದ ಸಂದೇಶದೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದೇನೆ. ಇವತ್ತಿನ ವಿಷಯ, ನಿನ್ನೆ ಆಚರಣೆ ಮಾಡಿರುವಂತಹ ಗುರುಪೂರ್ಣಿಮೆಯ ಪ್ರಯುಕ್ತ ಇವತ್ತಿನ ಸಂಸ್ಕಾರ ಎಂದರೇನು ಅನ್ನುವ ತಾಯಿ ಮಗನ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದೇನೆ. ಈ ತಾಯಿ ಮಗನ ಕಥೆಯನ್ನು ಪ್ರಾರಂಭಿಸುವಕ್ಕಿಂತ ಮುಂಚಿತವಾಗಿ ಗುರುಗಳ ಪಾದಕ್ಕೆ ವಂದಿಸುತ್ತಾ, ಅದೇ ರೀತಿ ನನ್ನ ಆರಾಧ್ಯ ದೇವರಾದಂತಹ ಅಕ್ಕಲಕೋಟ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದ ಕಮಲಗಳಿಗೆ ಭಕ್ತಿಪೂರ್ವಕ ನಮಸ್ಕರಿಸುತ್ತಾ, ಅದೇ ರೀತಿ ವರದಾನೇಶ್ವರಿ ದಾನಮ್ಮ ದೇವಿ ಸೋಮನಾಥರ ಪಾದಕ್ಕೂ ನಮಸ್ಕರಿಸುತ್ತಾ, ಇವತ್ತು ತಾಯಿ ಮಗನ ಕಥೆಯನ್ನು ಪ್ರಾರಂಭಿಸುವಕ್ಕಿಂತ ಮುಂಚೆ ಸಂಸ್ಕಾರ ಎಂದರೆ ಏನು? ಸಂಸ್ಕಾರ ಎಂದರೆ ಗುರು ಹಿರಿಯರಿಗೆ ಗೌರವಿಸುವುದು, ತಂದೆ ತಾಯಿಯನ್ನು ಪೂಜ್ಯತೆಯಿಂದ ಅವರ ಹೇಳಿದ ಮಾತುಗಳನ್ನು ಪಾಲಿಸುವುದು, ಅವರು ಹೇಳಿದಂತೆ ನಡೆಯುವುದು ಮತ್ತು ಡಿಗ್ರಿ ಮೇಲೆ ಡಿಗ್ರಿ ಪಡೆದರೂ ವಿದ್ಯೆ ಕಲಿಸಿದ ಗುರುಗಳು ಎದುರಿಗೆ ಬಂದಾಗ ಕೈ ಮುಗಿದು ನಮಸ್ಕರಿಸುವುದು, ಮುದ್ದು ಮಗಳು ತಪ್ಪು ಮಾಡಿದಾಗ ನಯ ವಿನಯದಿಂದ ತಿದ್ದಿ ಬುದ್ಧಿ ಹೇಳುವುದು ಸಂಸ್ಕಾರ. ಇಂದಿನ ದಿನಮಾನಗಳಲ್ಲಿ ಸಂಸ್ಕಾರದ ಬಗ್ಗೆ ಅದರ ಮೌಲ್ಯ ಕಡಿಮೆಯಾಗುತ್ತಿದೆ. ಗುರುಗಳು ಪ್ರತಿಯೊಬ್ಬರಿಗೂ ಗುರು ಬೇಕು. ಗುರು ಇಲ್ಲದ ಬಾಳು ಹಾಳೂರ ಹದ್ದಿನಂತೆ. ಅಂದರೆ ವಿದ್ಯೆಯುಳ್ಳವನ ಮುಖ ಮುದ್ದು ಬರುವಂತಿತ್ತು, ವಿದ್ಯೆ ಇಲ್ಲದವನ ಬರಿಮುಖ ಹಾಳೂರ ಹದ್ದಿನಂತೆ ಸರ್ವಜ್ಞ. ಅಂದರೆ ಗುರು ಇಲ್ಲಿ ಮುಖ್ಯ. ಗುರು ಬಗ್ಗೆ ನಾವು ತಿಳಿದುಕೊಳ್ಳಬೇಕಾದರೆ ಇಲ್ಲಿ ಸಿದ್ದೇಶ್ವರ ಶ್ರೀಗಳು ಯಾವ ರೀತಿ ಹೇಳಿದ್ದಾರೆಂದರೆ, ಅವರು ವೈದ್ಯರಿಲ್ಲದೆ ಆರೋಗ್ಯವಿಲ್ಲ, ಅಡ್ವೊಕೇಟ್ ಇಲ್ಲದೆ ನ್ಯಾಯವಿಲ್ಲ, ಪೊಲೀಸ್ ಇಲ್ಲದೆ ಭದ್ರತೆ ಇಲ್ಲ, ಶಿಕ್ಷಕ ಇಲ್ಲದೆ ಈ ಮೇಲಿನ ಮೂರು ಯಾವುದೂ ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ ಗುರುವಿನ ಕರುಣೆಯಾಗದ ತನಕ ದೊರೆಯದಣ್ಣ ಮುಕ್ತಿ ಅಂತ ಸಿದ್ದೇಶ್ವರ ಶ್ರೀಗಳು ಸುಂದರವಾಗಿ ಹೇಳಿದ್ದಾರೆ. ಭಾನುವಾರ ದಿನದಂದು ಗುರುಪೂರ್ಣಿಮೆ ಆಚರಣೆ ನಡೆಯಿತು. ಆ ಗುರುಪೂರ್ಣಿಮೆಯಲ್ಲಿ ನಾನು ಭಾಗಿಯಾಗಿದ್ದೆ. ಭಾಗಿಯಾಗಿ ಅಲ್ಲಿ ಭಾಗಿಯಾದಾಗ ಒಬ್ಬರು ಮುಖ್ಯ ಅತಿಥಿಗಳು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂದರೆ ಗುರು ಪೂರ್ಣಿಮೆಯಂದು ಗುರುಗಳ ಸನ್ನಿಧಿಗೆ ಹೋಗಬೇಕು. ಅಂದರೆ ಗುರು ಪೂರ್ಣಿಮೆಯ ದಿವಸ ಅಂತ ಗುರುವಿನ ದರ್ಶನ ಪಡೆಯುವ ಭಾಗ್ಯ ನನಗೆ ಸಿಕ್ಕಿದೆ. ಆ ಭಾಗ್ಯ ಅಂದರೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಆ ಗುರುಗಳಿಗೆ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಭಕ್ತಿಪೂರ್ವಕ ಅವರಿಗೆ ನಮಸ್ಕರಿಸುತ್ತೇನೆ. ಗುರುಗಳೇ, ನೀವು ನನಗೆ ನಿನ್ನಿನ ದಿವಸ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಿಮ್ಮ ಪಾದ ಕಮಲಗಳಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು ಅರ್ಪಿಸುತ್ತೇನೆ. ಅದೇ ರೀತಿ ನಾವು ಗುರು ಅಂದರೆ ಗುಹೆ, ಗುಡ್ಡ ಮತ್ತು ಗುಹೆ ಒಳಗೆ ಗುರು ತಪಸ್ಸನ್ನು ಮಾಡಿ, ಅಂದರೆ ರೂ ಅನ್ನುವ ಕತ್ತಲೆಯನ್ನು ಹೊಡೆದೋಡಿಸಿ ಜ್ಞಾನ ಅನ್ನುವ ಅಂಕುರವನ್ನು, ಜ್ಞಾನ ಅನ್ನುವ ಬೆಳಕನ್ನು ತೋರಿಸುವನೇ ಗುರು. ಗುರುವಿನ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೆ. ಆದರ್ಶವಾದಿ ಶಿಕ್ಷಕರ ಬಗ್ಗೆ ನಿಮಗೆ ನಾನು ತಿಳಿಸಿಕೊಡುತ್ತೇನೆ. ತಾಯಿ ಮಗನ ಕಥೆಯನ್ನು ಹೇಳುತ್ತಾ ಅದು ಹೇಳಿದ ಬಳಿಕ ಆ ಗುರುವಿನ ಪರಿಚಯ ನಿಮಗೆ ಮಾಡಿಸುತ್ತೇನೆ. ಈಗ ನಾವು ತಾಯಿ ಮಗನ ಕತೆ ಅಂದರೆ ಸಂಸ್ಕಾರ ಎಂದರೆ ಏನು ಅನ್ನುವ ಒಂದು ಸಣ್ಣ ಕಥೆಯನ್ನು ನಿಮಗೆ ನಾನು ಹೇಳಲು ಬಯಸುತ್ತೇನೆ. ತಾಯಿ ಮಗನ ಕತೆ. ನ್ಯಾಷನಲ್ ಬ್ಯಾಂಕ್ ಲೂಟಿ ಮಾಡಿ ಅವನೊಬ್ಬ ದರೋಡೆ ಮಾಡಿ ಜೈಲಿಗೆ ಸೇರುತ್ತಾನೆ. ಜೈಲಿಗೆ ಸೇರಿ ಅವನಿಗೆ ಜೀವಾವಧಿ ಅಂದರೆ ಗಲ್ಲು ಶಿಕ್ಷೆ ಆಗುತ್ತದೆ. ಗಲ್ಲು ಶಿಕ್ಷೆ ಆದಾಗ ಅವನಿಗೆ ಗಲ್ಲಿಗೆ ಏರಿಸುವ ಸಂದರ್ಭದಲ್ಲಿ ಅವನ ಕೊನೆಯ ಆಸೆ, ನಿನ್ನ ಕೊನೆಯ ಆಸೆ ಏನು ಅಂತ ಅಲ್ಲಿ ಕೇಳುತ್ತಾರೆ. ನನ್ನ ಕೊನೆಯ ಆಸೆ ನನ್ನ ತಾಯಿಗೆ ನನ್ನ ಎದುರಿಗೆ ಕರೆಸಿ ಅಂತ ಕೇಳುತ್ತಾನೆ. ಇದೇ ನನ್ನ ಕೊನೆಯ ಆಸೆ ಅಂತ ಹೇಳುತ್ತಾನೆ. ಗಲ್ಲಿಗೇರಿಸುವರ ಎದುರು, ಅಧಿಕಾರಿಗಳ ಎದುರು ಈ ಮಾತು ಹೇಳುತ್ತಾನೆ. ಆಗ ಅಧಿಕಾರಿಗಳು ಏನು ಮಾಡುತ್ತಾರೆ? ಅವನ ತಾಯಿಯನ್ನು ಎದುರಿಗೆ ಕರೆಸುತ್ತಾರೆ. ಆಗ ಅವನು ಏನು ಹೇಳುತ್ತಾನಪ್ಪ ಅಂದರೆ, ತಾಯಿಗೆ ಹೇಳುತ್ತಾನೆ, ಅವ್ವ, ನೀನು ನನಗೆ ನಾನು ಬಾಲ್ಯದಲ್ಲಿ ಕಳ್ಳತನ ಮಾಡಿ ತುಡುವನ್ನು ಮಾಡಿ ನಾನು ಹಣ್ಣು ಹಂಪಲ ಕದ್ದು ತಂದು ಕೊಡುತ್ತಿದ್ದೆ, ಅದನ್ನು ಹಂಚಿಕೊಂಡು ಇಬ್ಬರು ತಿನ್ನುತ್ತಿದ್ವಿ. ಆಗ ನೀನು ಅದನ್ನು ಸಣ್ಣದನ್ನು ಹಣ್ಣುಗಳನ್ನು ಕದ್ದು ತಂದಾಗ ನೀನು ನನಗೆ ಹೊಡೆದು ಬುದ್ಧಿ ಮಾತು ಹೇಳಿದ್ದರೆ ಇವತ್ತಿನ ದಿವಸ ದೊಡ್ಡ ಬ್ಯಾಂಕ್ ಲೂಟಿ ಮಾಡಿ ಗಲ್ಲಿಗೇರುವ ಪರಿಸ್ಥಿತಿ ಬರುತ್ತಿರಲಿಲ್ಲ. ಮತ್ತೆ ಮುಂದೆ ಹಣ್ಣು ಕದಿಯುವುದನ್ನು ಪ್ರಾರಂಭ ಮಾಡಿದೆ. ಮುಂದೆ ಸಣ್ಣ ಪುಟ್ಟ ಕಳ್ಳತನ ಮಾಡ ಮಾಡಲು ಪ್ರಾರಂಭಿಸಿದೆ. ಆಗಲಾದರೂ ನೀನು ನನಗೆ ಹೊಡೆದು ನೀನು ಎಲ್ಲಿಂದ ತರುತ್ತಿದ್ದೀಯಾ, ಏನು ಮಾಡುತ್ತಿದ್ದೀಯಾ ಅಂತ ಹೇಳಿ ನನಗೆ ಹೊಡೆದು ಬುದ್ಧಿ ಮಾತು ಬುದ್ಧಿ ಹೇಳಿದರೆ ನಾನು ಆ ಕೆಲಸ ಬಿಡುತ್ತಿದ್ದೆ. ನನಗೆ ಸಂಸ್ಕಾರ ನೀನು ಹೇಳಿಕೊಟ್ಟಿಲ್ಲ. ನಾನು ತಂದದ್ದನ್ನು ನೀನು ಮನೆಯಲ್ಲಿ ಇಟ್ಟುಕೊಂಡೆ, ನೀನು ನನ್ನ ಜೊತೆ ಆನಂದಿಸಿದೆ. ಆದರೆ ಈಗ ನನ್ನ ಪರಿಸ್ಥಿತಿ ಏನಾಗಿದೆ? ಗಲ್ಲಿಗೆ ಏರಿಸುವ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ನಾನು ಈ ಮಟ್ಟಿಗೆ ನಾನು ಹೋಗುತ್ತಿರಲಿಲ್ಲ. ಆವಾಗಲೇ ನನ್ನನ್ನು ಬಾಲ್ಯದಲ್ಲಿ ಅಂದರೆ ಒಂದೆರಡು ತಪ್ಪುಗಳು ಮಾಡುತ್ತಿದ್ದಾಗಲೇ ನನಗೆ ತಿದ್ದಿ ನೀನು ಬುದ್ಧಿ ಹೇಳಿದ್ದೇ ಆದರೆ ಗಲ್ಲು ಶಿಕ್ಷೆ ಏರುವ ಪರಿಸ್ಥಿತಿ ನನಗೆ ಬರ್ತಾ ಇರಲಿಲ್ಲ. ಆ ಪರಿಸ್ಥಿತಿಯಿಂದ ನನ್ನನ್ನು ಬಚಾವು ಮಾಡುತ್ತಿದ್ದೆ. ಆದರೆ ನೀನೇನು ಮಾಡಿದೆ? ನಾನು ತಂದದ್ದನ್ನು ನೀನು ಮನೆಯಲ್ಲಿ ತಗೊಂತ ಹೋದೆ, ನಾನು ಕಳ್ಳತನ ತುಡುಗು ಮಾಡ್ತಾ ಹೋದೆ. ನನಗೆ ಈಗ ಗಲ್ಲಿಗೇರಿಸುವ ಪರಿಸ್ಥಿತಿ ಒದಗಿ ಬಂದಿದೆ ಅಂತ ಹೇಳುತ್ತಾ ತಾಯಿಯ ಕಣ್ಣಲ್ಲಿ ನೀರು ಬರುತ್ತೆ. ಮಗನೇ, ನಾನು ಈ ಕೆಲಸ ನೀ ಆವಾಗಲೇ ನಾನು ಮಾಡಬೇಕಾಗಿತ್ತು, ಅದು ನಾನು ಮಾಡಲಿಲ್ಲ ಅಂತ ಹೇಳಿ ತಾಯಿ ಪಶ್ಚಾತ್ತಾಪ ಪಡುತ್ತಾಳೆ. ನಾವು ಮಕ್ಕಳಿಗೆ ಬಾಲ್ಯದಲ್ಲೇ ಅವರು ಏನು ಮಾಡುತ್ತಿದ್ದಾರೆ, ಅವರ ಒಡನಾಟ, ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಅವರ ವರ್ತನೆ ಇದೆ, ಅದನ್ನು ತಿಳಿದುಕೊಂಡು ನಾವು ಅವರಿಗೆ ಸರಿದಾರಿಯಲ್ಲಿ ನಡೆಯುವಾಗೆ ಸಂಸ್ಕಾರ ಮತ್ತು ಶಿಕ್ಷಣ ಸಿಗಬೇಕಾದರೆ ಅದು ತುಂಬ ಕಷ್ಟ. ಒಂದೇ ಸ್ಥಳದಲ್ಲಿ ಸಂಸ್ಕಾರ ಮತ್ತು ಉತ್ತಮ ಶಿಕ್ಷಣ ಸಿಗುವುದು ತುಂಬ ಕಷ್ಟ. ಒಂದು ಕಡೆ ಸಂಸ್ಕಾರ ಸಿಕ್ಕರೆ ಉತ್ತಮ ಶಿಕ್ಷಣ ಸಿಗುವುದಿಲ್ಲ, ಉತ್ತಮ ಶಿಕ್ಷಣ ಸಿಕ್ಕರೆ ಅಲ್ಲಿ ಉತ್ತಮ ಸಂಸ್ಕಾರ ಸಿಗುವುದಿಲ್ಲ. ಆದರ್ಶ ಗುರುಗಳು ಅವರಿಗೆ ಸಂಸ್ಕಾರನೂ ಸಿಕ್ಕಿದೆ, ಮನೆಯಿಂದ ಶಾಲೆಯಲ್ಲಿ ಉತ್ತಮ ಶಿಕ್ಷಣವೂ ಪಡೆದಿದ್ದಾರೆ. ಆದರೆ ಆಗಿನ ಕಾಲದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಬೆಲೆ ಇತ್ತು, ಆದ್ಯತೆ ಇತ್ತು. ಆದರೆ ಕಲಿಯಬೇಕಾದದ್ದು ತುಂಬ ಕಷ್ಟದಿಂದ ವಿದ್ಯೆ ಕಲಿಯುವ ಸನ್ನಿವೇಶ ಸಂದರ್ಭ ಆಗ ಇತ್ತು. ಆದರೆ ಈಗ ವಿದ್ಯೆ ಕಲಿಯಲು ಅವಕಾಶ, ಶಿಕ್ಷಣಕ್ಕೆ ಎಲ್ಲ ಸೌಲಭ್ಯಗಳಿವೆ. ಹಾಗೆ ಆಗ ಏನು ಮಾಡ್ತಿದ್ದಾರಪ್ಪ ಅಂದರೆ ಕಾಡುಗಳಲ್ಲಿ ಮರದ ಕೆಳಗೆ ಕುಳಿತುಕೊಂಡು ಅಲ್ಲಿ ವಿದ್ಯೆಯನ್ನು ಕಲಿಯುತ್ತಿದ್ದರು. ಈಗಿನ ಥರ ಆರ್ ಸಿ ಸಿ ಕಟ್ಟಡಗಳಿರಲಿಲ್ಲ, ಬ್ರೇಂಚ್ ಇರಲಿಲ್ಲ. ಅಲ್ಲಿ ನೆಲದ ಮೇಲೆ ಅಂದರೆ ಕಾಡಿನ ಮಧ್ಯದಲ್ಲಿ, ಹಚ್ಚ ಹಸಿರಾದ ಕಾಡಿನ ಮಧ್ಯದಲ್ಲಿ ಗುರುಗಳಿಗೆ ಒಂದು ಕುರ್ಚಿ ಹಾಕಿ ಆ ಗುರುಗಳ ವಿದ್ಯೆ ಕಲಿಸುತ್ತಿದ್ದರು. ಆಗಿನ ವಿದ್ಯೆ ಈಗಿನ ಡಿಗ್ರಿ ಮುಗಿಸಿದರೂ ಆ ವಿದ್ಯೆಗೆ ಸಮಾನ ಆಗಲಾರದು ಅಂತ ಹೇಳುತ್ತಾ, ಇವತ್ತು ಇನ್ನೊಂದು ಸನ್ನಿವೇಶ ನೆನಪಿಗೆ ಬರುತ್ತದೆ. ಏನಪ್ಪ ಅಂದರೆ, ಸೌಕಾರ ಮತ್ತು ಸೌಕಾರನ ಹೆಂಡತಿ, ಅವರು ಮಗ. ಅವ ಸೌಕಾರ ಅವರು ಅಧ್ಯಾತ್ಮ ಜೀವಿಗಳಾಗಿರುತ್ತಾರೆ ಮತ್ತು ಪ್ರವಚನ, ಪುರಾಣ, ಸತ್ಸಂಗ ಏನೇ ಕಾರ್ಯಕ್ರಮ ಇದ್ದರೂ ಆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಾರೆ. ದಾನ ಮಾಡುವಂಥ ಗುಣ ಅವರಲ್ಲಿರುತ್ತದೆ. ಆದರೆ ಅವರ ಧರ್ಮಪತ್ನಿ ಅವರು ತುಂಬ ಜಿಪುಣರು ಮತ್ತು ಇಂಥ ದೇವರ ಬಗ್ಗೆ ನಂಬಿಕೆ ಇಲ್ಲದವರು. ಅವರು ದೇವರು ಕಂಡರೆ ಆಗುತ್ತಿರಲಿಲ್ಲ. ಯಾರೇ ಮನೆಗೆ ಅತಿಥಿಗಳಿಗೆ ಕರೆದುಕೊಂಡು ಬಂದರೆ ಅವರಿಗೆ ಪ್ರಸಾದ ಮಾಡಿಸುತ್ತೇನೆ ಅಂದ್ರೆ ಅದು ಆಗುತ್ತಿರಲಿಲ್ಲ. ಆಗ ಒಂದು ದಿವಸ ಏನಾಗುತ್ತದೆ, ಪುರಾಣ ನಡೆದಿರುತ್ತದೆ. ಪುರಾಣ ನಡೆದಿದ್ದಾಗ ಅವರು ಅನುಭವಸ್ಥರು ಸ್ವಾಮಿ ಸ್ವಾಮಿಗಳು. ಆ ಸ್ವಾಮಿಗಳಿಗೆ ಆ ಸೌಕಾರ ಆಮಂತ್ರಣ ಹೇಳುತ್ತಾನೆ. ಇವತ್ತು ಪುರಾಣ ಹೇಳುತ್ತಿರುವ ಸ್ವಾಮೀಜಿ ನಮ್ಮ ಮನೆಗೆ ಆತಿಥ್ಯಕ್ಕೆ ಬರುತ್ತಿದ್ದಾರೆ, ಅವರಿಗೆ ಪ್ರಸಾದಕ್ಕೆ ಅಣಿ ಮಾಡಂಥೇಳಿ ಹೇಳುತ್ತಾರೆ. ಹೆಂಡತಿ ಏನಂತಾಳೆ, ಅದನ್ನೆಲ್ಲ ನನ್ನ ಕೈಲಿ ಆಗೋದಿಲ್ಲ, ನಾನು ಮಾಡೋದಿಲ್ಲ, ನೀವು ಯಾರ ಕೈಲಿಂದ ಮಾಡ್ಕೊಳ್ಳಿ. ಆಗ ಮಾವನೇನು ಹೇಳುತ್ತಾನೆ, ಸೊಸೆಯಲ್ಲಿ ಅವರು ದೈವಭಕ್ತಿಯನ್ನು ಸೊಸೆಯಲ್ಲಿ ಕಂಡಿರುತ್ತಾನೆ, ಅಂಥ ಸೊಸೆಯನ್ನು ಸೊಸೆಯನ್ನಾಗಿ ತಂದಿರುತ್ತಾನೆ. ಆಗ ಸೊಸೆಗೆ ಹೇಳುತ್ತಾನೆ, ನೀವು ನಿಮ್ಮ ಅತ್ತೆ ಅಂತೂ ಮಾಡಿಲ್ಲ, ನೀನಾದರೂ ಅವರ ಆತಿಥ್ಯಕ್ಕೆ, ಅವರ ಭೋಜನಕ್ಕೆ, ಅವರ ಪ್ರಸಾದಕ್ಕೆ ನೀನು ವ್ಯವಸ್ಥೆ ಮಾಡು ಅಂತ ಹೇಳಿದಾಗ ಸೊಸೆ ಅಚ್ಚುಕಟ್ಟಾಗಿ ಸ್ವಾಮೀಜಿಯವರಿಗೆ ಪ್ರಸಾದಕ್ಕೆ ಅಣಿ ಮಾಡುತ್ತಾಳೆ. ಸ್ವಾಮೀಜಿ ಬರುತ್ತಾರೆ. ಬಂದಾಗ ಆತಿಥ್ಯವನ್ನು ಸ್ವೀಕಾರ ಮಾಡುತ್ತಾರೆ. ಸ್ವೀಕಾರ ಮಾಡಿದಾಗ ಹೇಳುತ್ತಾರೆ, ಅವರು ಅಧ್ಯಾತ್ಮದ ಬಗ್ಗೆ ಅಂದರೆ ಇದರ ಪ್ರಸಾದ ಮತ್ತು ಪುಣ್ಯ ಕೆಲಸದ ಬಗ್ಗೆ ಅರಿವನ್ನು ಅಲ್ಲಿ ಮೂಡಿಸುತ್ತಾರೆ. ಯಾವ ರೀತಿಯಪ್ಪ ಅಂದರೆ, ಅವರು ಸಾಹುಕಾರನ ಧರ್ಮಪತ್ನಿಗೆ ಹೇಳುತ್ತಾರೆ, ನಿನ್ನ ಗಂಡನಿಗೆ ಇಪ್ಪತ್ತೈದು ವರ್ಷ, ನಿನ್ನ ಸೊಸೆಗೆ ಹತ್ತು ವರ್ಷ, ನಿನ್ನ ಮಗನಿಗೆ ಈಗ ಐದು ವರ್ಷ ಅಂತ ಹೇಳುತ್ತಾರೆ. ಆಗ ಸಾಹುಕಾರನ ಧರ್ಮಪತ್ನಿ ಹೇಳುತ್ತಾಳೆ, ಏನು ಹೇಳ್ತೀರಿ ಸ್ವಾಮೀಜಿ, ನನ್ನ ಗಂಡ ಅವರ ಜೊತೆ ನಾನು ಸಂಸಾರ ಮಾಡಿ ಅರವತ್ತು ವರ್ಷ ಆಗ್ತಾ ಇದೆ, ಈಗ ಅವ್ರಿಗೆ ಇಪ್ಪತ್ತೈದು ವರ್ಷ ಅಂತ ಇದ್ದೀರಲ್ಲ ಅಂತ ಕೇಳ್ತಾಳೆ. ಆಗ ನನ್ನ ಸೊಸೆಗೆ ಈಗ ಮೂವತ್ ಮೂವತ್ತು ವರ್ಷ, ನೀನು ಆಕೆ ಆಕೆಗೆ ಹತ್ತು ವರ್ಷ ಅಂತ ಇದ್ದೀರಲ್ಲ ಹ್ಯಾಂಗ ಅಂತ ನಿನ್ನ ತಲೆಗಿಲಿ ಕೆಟ್ಟದೇನೋ ಸ್ವಾಮಿ ಅಂತಾರೆ. ಆ ಮತ್ತು ಮಗನಿಗೆ ಐದು ವರ್ಷ, ಮಗನಿಗೆ ಐದು ವರ್ಷ, ನನ್ನ ಮಗ ಬೆಳೆದು ಮೂವತ್ತೈದು ವರ್ಷ ಆಯಿತು. ಈಗ ನನ್ನ ಮಗನಿಗೆ ನೀವು ಐದು ವರ್ಷ ಅಂತ ಇದ್ದೀರಿ, ತಲೆಗಿಲಿ ಚಲೋ ಅದ ಇಲ್ಲ, ಹೋಗಿ ಮೆಂಟಲ್ ಹಾಸ್ಪಿಟಲ್ದಾಗ ತೋರ್ಸ್ಕೊಂಡು ಬರ್ರಿ ಅಂತ ಅಂದರು. ಆವಾಗ ಅವರು ಹೇಳಿದ್ರು, ಗುರುಗಳು ಅಂತರ್ಜ್ಞಾನಿಗಳು. ಆ ಗುರುಗಳು ಏನಂದರು, ಇದರ ಅರ್ಥ ಹಾಗಲ್ಲ, ವಯಸ್ಸಾಗಿದೆ ಅವರಿಗೆ, ನಿಮ್ಮ ಯಜಮಾನರಿಗೆ ಎಷ್ಟು ಅರವತ್ತು ವರ್ಷ ಆಗಿದೆ, ಆರ್ ಆದರೆ ಅಧ್ಯಾತ್ಮದಲ್ಲಿ ಅವರು ಪುರಾಣ ಪುಣ್ಯಕಥೆ ದಾನ ಧರ್ಮದಲ್ಲಿ ಮಾಡುತ್ತಿರುವುದು ಇಪ್ಪತ್ತೈದು ವರ್ಷದಿಂದ, ಅದಕ್ಕಾಗಿ ಅವರಿಗೆ ಇಪ್ಪತ್ತೈದು ವರ್ಷ ಆಗಿವೆ ಅಂತ ಹೇಳಿದೆ ಅಂದರು. ಮತ್ತು ಸೊಸೆಗೆ ಮೂವತ್ತೈದು ವರ್ಷ ಅಂದರೆ ಅವಳು ತನ್ನ ತವರು ಮನೆಯಲ್ಲಿ ತಂದೆ ತಾಯಿಯಿಂದ ಅವಳಿಗೆ ದಾನ ಧರ್ಮ ಪುರಾಣ ಪುಣ್ಯಕಥೆ ಸತ್ಸಂಗ ಇದರಲ್ಲಿ ಭಾಗಿಯಾಗುವುದು ಅಲ್ಲಿಂದ ಹತ್ತು ವರ್ಷದಿಂದ ಅವಳು ಕಲಿಯುತ್ತಾ ಬಂದಿದ್ದಾಳೆ. ಈಗ ಅವಳಿಗೆ ಮೂವತ್ತು ವರ್ಷ ಇದ್ದರೂ ಅವಳು ಹತ್ತು ವರ್ಷದಿಂದ ಅದರಲ್ಲಿ ತಲ್ಲೀನನಾಗಿದ್ದಾಳೆ ಅಂತ ಹೇಳಿದರು. ಅದೇ ರೀತಿ ಮಗನಿಗೆ ಐದು ವರ್ಷ, ಮದಿ ಮಗನಿಗೆ ಐದು ವರ್ಷ ಅಂದ್ರಲ್ಲ ಹೆಂಗಂದ, ಮಗನಿಗೆ ಅಂದರೆ ಹೆಂಡತಿ ಬಂದಾಗ ಅವನು ನಿಮ್ಮ ದಾರಿ ಹಿಡಿತಿದ್ದೆ, ನಿಮ್ಮ ಮನೆಗೆ ಸೊಸೆ ಬಂದಾಗ ಅವಳು ಮನೆಯ ಮಹಾಲಕ್ಷ್ಮಿ, ನಿಮ್ಮ ಮನೆಗೆ ಬೆಳಗಲು ಬಂದಾಗ ಅವಳು ನಿಮ್ಮ ಮಗನನ್ನು ತಿದ್ದಿ ಸರಿದಾರಿಗೆ ತಂದು ಅವನು ಅಧ್ಯಾತ್ಮದೆಡೆಗೆ ಕರೆದುಕೊಂಡು ಹೋಗಲು ಪುರಾಣ ಪುಣ್ಯಕಥೆ ದಾನ ಧರ್ಮದ ಬಗ್ಗೆ ಅರಿವನ್ನು ಮೂಡಿಸಿದ್ದು ಐದು ವರ್ಷದಿಂದ ಅವನು ಆ ಕಾರ್ಯದಲ್ಲಿ ತೊಡಗಿದ್ದಾನೆ. ಅದಕ್ಕೆ ಅವನಿಗೆ ಐದು ವರ್ಷ ಅಂತ ಗುರುಗಳು ಹೇಳಿದರು. ಇದನ್ನೆಲ್ಲ ನಾನು ಏಕೆ ಹೇಳುತ್ತಿದ್ದೇನಪ್ಪ ಅಂದರೆ, ನಾವು ನಿನ್ನಿನ ದಿವಸ ಭಾನುವಾರ ಗುರುಪೂರ್ಣಿಮೆ, ಗುರುಪೂರ್ಣಿಮೆ ಗುರುವಿನ ಸನ್ನಿಧಿಗೆ ಹೋಗಿ ಅಂದರೆ ಗುರುವಿನ ಸ್ಮರಣೆಯ ಮಾಡುತ್ತಾ ಗುರುಗಳಿಗೆ ನಾವು ವಂದನೆಗಳನ್ನು ಅರ್ಪಿಸುತ್ತಾ ಗುರುಗಳ ಇವತ್ತು ಆ ಮಹಾನ್ ವ್ಯಕ್ತಿ ಅಂದರೆ ಒಬ್ಬ ಗುರು, ಆದರ್ಶವಾದಿ ಗುರುಗಳು ಯಾರಪ್ಪ ಅಂದರೆ ಆಳಂದ ತಾಲೂಕ ಪಡಸಾವಳಿ ಗ್ರಾಮದಲ್ಲಿ ಜನಿಸಿದಂತಹ ಬಸವಂತರಾಯ್ ತೀರ್ಥೆ ಅವರ ಸುಪುತ್ರ, ಅವರ ಮಗ ಅಪ್ಪ ಸಾಬ್ ಬಸವಂತರಾವ್ ತೀರ್ಥೆ ಅವರ ಅರವತ್ತು ವರ್ಷದ ವಸಂತ ತುಂಬಿರುವ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಚುವ ಕಾರ್ಯಕ್ರಮ ನೆರವೇರಿತು. ಅದರ ನಿಮಿತ್ತವಾಗಿ ಇವತ್ತು ನಾನು ಈ ತಾಯಿ ಮಗನ ಕತೆ ಸಂಸ್ಕಾರ ಎಂದರೇನು, ಅವರು ಸಂಸ್ಕಾರ ಮೂರ್ತಿಗಳು, ಅವರು ಸಂಸ್ಕಾರ ನಯ ವಿನಯತೆ, ಅವರು ಶರಣರ ಸತ್ಸಂಗ ಮತ್ತು ಅನೇಕ ಸಂಘಗಳಲ್ಲಿ ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸೇವಾದಳದಲ್ಲಿ ಅಧ್ಯಕ್ಷರಾಗಿ ಮತ್ತು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಮತ್ತು ಮಕ್ಕಳ ಮನರಂಜನೆಯಲ್ಲಿ ಶಾಲೆಯಲ್ಲಿ ಒಬ್ಬ ಉತ್ತಮ ಶಿಕ್ಷಕರಾಗಿ, ಆದರ್ಶ ಶಿಕ್ಷಕರಾಗಿ, ವಿವೇಕವರ್ಧನಿಯ ಶಾಲೆಯ ಮುಖ್ಯ ಗುರುಗಳಾಗಿ ಇಂದಿನ ದಿವಸ ಅಂದರೆ ಈ ಈ ತಿಂಗಳ ಕೊನೆಯ ದಿನ, ಅಂದರೆ ಕೊನೆಯ ವಾರದಂದು ಅವರ ನಿವೃತ್ತಿ ಇದೆ, ವಯೋನಿವೃತ್ತಿ. ಅಂದರೆ ಅವರಿಗೆ ಈಗ ಅರವತ್ತು ವಯಸ್ಸರ ಸಂಭ್ರಮ. ಒಂದು ಕಡೆ ಶಾಲೆಯಿಂದ ಬೀಳ್ಕೊಡುಗೆ, ಇದು ಅವರ ಬಾಳಿಗೆ ಒಂದು ಸೇವೆಯ ನಿವೃತ್ತಿ. ನೀವು ಅವರು ನಿವೃತ್ತಿ ಆದರೂ ಕೂಡ ಅವರು ಯಾವುದೇ ಕೆಲಸ ಬಿಡುವುದಿಲ್ಲ. ಅವರು ಶರಣರ ಸತ್ಸಂಗದಲ್ಲಿ, ಜಾನಪದ ಕಲಾ ಸಾಹಿತ್ಯದಲ್ಲಿ ಅವರು ಅಧ್ಯಕ್ಷರಾಗಿ, ಕನ್ನಡ ಜಾನಪದ ಸಾಹಿತ್ಯದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅಂತಹ ಒಬ್ಬ ಆದರ್ಶವಾದಿ, ಸಮಾಜದಕ್ಕೆ ಬೇಕಾದಂಥ ಮುಖ್ಯ ಗುರುಗಳು ಇವತ್ತು ನಮ್ಮನ್ನು ಬಿಟ್ಟು ವಯೋನಿವೃತ್ತಿ ಹೊಂದುತ್ತಿದ್ದಾರೆ. ಅದರ ಪ್ರಯುಕ್ತ ಅದೇ ರೀತಿ ಅವರು ಹುಟ್ಟುಹಬ್ಬ ಇಪ್ಪತ್ತೊಂದು ಜುಲೈ ತಿಂಗಳಂದು ಅವರ ಹುಟ್ಟುಹಬ್ಬ. ಅದೇ ದಿವಸ ಗುರುಪೂರ್ಣಿಮೆ ಬಂದದ್ದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಅವರ ದರ್ಶನ, ಅವರ ಮಾತು ಕೇಳಬೇಕಾದರೆ, ಅವರು ಮಾತು ಪ್ರಾರಂಭಿಸುವಕ್ಕಿಂತ ಮುಂಚೆ ಅವರು ಹೇಳಿ ಶರಣರೇ ಅಂತ ಮಾತು ಪ್ರಾರಂಭಿಸುತ್ತಾರೆ. ಅಂತಹ ಸರಳ ಸಜ್ಜನಿಕೆಯ ವ್ಯಕ್ತಿ ಅಲ್ಲವರು ಒಂದು ಶಕ್ತಿ. ಅವರ ಬಗ್ಗೆ ಇವತ್ತು ನಾನು ಇಷ್ಟೆಲ್ಲ ಮಾತನಾಡುತ್ತಿದ್ದೇನೆ ಅಂದರೆ ಅವರು ಸಿಕ್ಕಿದ್ದು ಯಾವ ರೀತಿ, ಅವರೆಲ್ಲರಿಗೆ ಇಪ್ಪತ್ತೈದು ಹತ್ತು ಐದು ವರ್ಷ ಆಗಿದೆಯಲ್ಲ, ನನಗೆ ಕೇವಲ ಎರಡು ವರ್ಷ ಆಗಿದೆ. ಎರಡು ವರ್ಷ ನನಗೆ ಅವರ ಸಾನ್ನಿಧ್ಯದಲ್ಲಿ, ಅವರ ಒಡನಾಟದಲ್ಲಿ ನಾನು ಬೆಳೆಯುತ್ತಿದ್ದೇನೆ. ಅದು ನನ್ನ ಭಾಗ್ಯ. ಅಂದರೆ ಹರ ಮುನಿದರು ಗುರು ಕಾಯುತ್ತಾನೆ ಅನ್ನೋದಕ್ಕೆ ಇದು ನಿದರ್ಶನ ಅಂತ ಹೇಳುತ್ತಾ, ಇವತ್ತು ಅಂದರೆ ನಾವು ನಿನ್ನಿನ ದಿವಸ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಸಮ್ಮುಖದಲ್ಲಿ ಅಲ್ಲಿ ಕಾರ್ಯಕ್ರಮ, ಅಂದರೆ ಹಡಪದ ಅಪ್ಪಣ್ಣನವರ ಜನ್ಮ ದಿನೋತ್ಸವದ ಪ್ರಯುಕ್ತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ, ಅದೇ ಸಂದರ್ಭದಲ್ಲಿ ಅಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಚುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಅಲ್ಲಿ ಎಲ್ಲ ಗುರು ಬಳಗದವರು ಆಗಮಿಸಿದರು. ಎಲ್ಲ ಗುರು ಬಾ ಬಳಗದವರಿಗೂ ಅಲ್ಲಿಯ ಶಾಲೆಯ ಆಡಳಿತ ಅಧಿಕಾರಿಗಳಾದಂಥ ಎಲ್ ಎಸ್ ಬೀದಿ ಸರ್ ಅವರಿಗೂ ಮತ್ತು ಅನೇಕ ಗುರು ವೃಂದದವರಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಅದೇ ರೀತಿ ಶುಭಾಶಯಗಳು ಕೋರುತ್ತಾ ಗೃಹರಕ್ಷಕ ದಳದ ಸಿಬ್ಬಂದಿಗಳು ಅಲ್ಲಿ ಹಣ್ಣು ಹಂಚುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅವರಿಗೂ ಕೂಡ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಯಾವ ರೀತಿ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಬೇಕಾದರೆ ಗೃಹರಕ್ಷಕರ ಪಾತ್ರ ಮಹತ್ವವಾದುದು. ಗೃಹರಕ್ಷಕರು ಅನೇಕ ಮಾನಹಾನಿ, ಪ್ರಾಣಹಾನಿ ಮತ್ತು ಸಮಾಜದಲ್ಲಿ ಶಾಂತಿ ಕಾಪಾಡುವಲ್ಲಿ ಗೃಹರಕ್ಷಕರ ಪಾತ್ರ ಬಹುಮುಖ್ಯವಾದದ್ದು. ಅಂಥ ಗೃಹರಕ್ಷಕರಿಗೂ ಅಲ್ಲಿ ಅವಕಾಶ ಕಲ್ಪಿಸಿಕೊಟ್ಟಿದಂತಹ ಅಪ್ಪಾಸಾಬ್ ತೀರ್ಥೆ ಸರ್, ನಿಮಗೂ ನಿಮ್ಮ ಬಳಗದವರಿಗೂ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ ಸರ್. ಈಗ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಮತ್ತು ಅಲ್ಲಿ ಆಯೋಜನೆ ಮಾಡಿರುವ ಕಾರ್ಯಕ್ರಮದ ವಿಡಿಯೋ ಕ್ಲಿಪ್ಪಿಂಗನ್ನು ಈಗ ನಾವು ವೀಕ್ಷಿಸೋಣ. ಎಲ್ಲರೂ ವಿಡಿಯೋ ಮುಗಿಯುವವರೆಗೂ ಕಿಟ್ ಮಾಡದೆ ಹಾಗೆ ಪೂರ್ಣ ವಿಡಿಯೋವನ್ನು ವೀಕ್ಷಣೆ ಮಾಡಿ ಅಂತ ಹೇಳುತ್ತಾ ಈಗ ವಿಡಿಯೋ ಪ್ಲೇ ಮಾಡುತ್ತೇನೆ. ನಾವು ನೀವು ಎಲ್ಲರೂ ಸೇರಿ ಅಪ್ಪ ಸಾಬ್ ತೀರ್ಥೆಗುರುಜಿ ಅವರ ಮತ್ತು ಅವರ ಬಳಗದವರ ಯಾವ ರೀತಿ ಅವರ ತಂಡ ಕಾರ್ಯಕ್ರಮ ಆಯೋಜನೆ ಮಾಡಿತ್ತು, ಆ ಕಾರ್ಯಕ್ರಮದಲ್ಲಿ ಯಾವ ರೀತಿ ಎಲ್ಲರೂ ಪಾದರಸದಂತೆ ಓಡಾಡಿ ಹಣ್ಣು ಬಡ ರೋಗಿಗಳಿಗೆ ಹಂಚಿ ಹರ್ಷ ವ್ಯಕ್ತಪಡಿಸಿದರು. ಗುರುವಿನ ಕರುಣೆ ಯಾವ ರೀತಿ ಇದೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ ಅಂತ ಹೇಳುತ್ತಾ ನಾವು ನೀವು ಎಲ್ಲರೂ ಈಗ ವಿಡಿಯೋ ವೀಕ್ಷಣೆ ಮಾಡೋಣ ಬನ್ನಿ.
ನಾಡಿನ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರ ನಾಡಿನ ಕಲ್ಯಾಣ, ಶರಣರ ನಾಡಿನ ಕಲ್ಯಾಣ. ಮೋಳಿಗೆ ಮಾರಯ್ಯ ಮಾದಾರ ಚೆನ್ನಯ್ಯ, ಮೋಳಿಗೆ ಮಾರಯ್ಯ ಮಾದಾರ ಚೆನ್ನಯ್ಯ, ಪರಮಾರ ಶರಣರ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ ಗುರು
ಜಯಂತಿ ಪ್ರಯುಕ್ತವಾಗಿ ಮತ್ತು ನಮ್ಮ ಗೆಳೆಯರತಕ್ಕಂಥ ಅಪ್ಪ ಅತ್ಯಂತ ಸರಳ ರೂಪದಲ್ಲಿ ಒಂದು ಏನು ಹುಟ್ಟುಹಬ್ಬ ಆಚರಣೆ ಅಪೇಕ್ಷೆ ಪಟ್ಟಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ರೂಪದಲ್ಲಿ ಇನ್ನೊಮ್ಮೆ ಅನಂತನಂತ ಶರಣಾರ್ಥಿಗಳು. ಈ ಒಂದು ಆರೋಗ್ಯದ ಗೀತೆಯೊಂದಿಗೆ ಪ್ರಾರಂಭ ಮಾಡಬೇಕಂತ ಇದ್ದಾರೆ. ಅದಕ್ಕೆ ಒಂದು ಒಂದು ನಿಮಿಷ ನಮಗೆ ಸಮಯ ತೆಗೆದುಕೊಳ್ತೇನೆ. ಯಾಕೆಂದ್ರೆ ಸರ್ಕಾರ ದವಾಖಾನೆಯಲ್ಲಿ ಸಾಕಷ್ಟು ಸವಲತ್ತು ಇರ್ತವೆ, ಆದ್ರೆ ನಾವೇನ್ ಮಾಡ್ತೀವಿ, ಬೇರೆ ಕಡೆ ಹೋಗಿ ದುಡ್ಡು ಹಾಳು ಮಾಡ್ತೀವಿ. ಆ ಕಾರಣಕ್ಕಾಗಿ ನಾವು ಒಂದೇ ಒಂದು ಹೇಳ್ಬೇಕಂದ್ರೆ, ತಾಯಿ ಮತ್ತು ಮಗುವಿನ ಏನು ಮರಣ ಹೊಂದ್ತಾರೆ ಅದು ಮನೆಯಲ್ಲೇ ಮಾಡೋದ್ರಿಂದ, ಮನೆಯಲ್ಲೇ ಮಾಡೋದೇನು ಅವಶ್ಯಕತೆ ಇಲ್ಲ. ಸರ್ಕಾರ ಆಸ್ಪತ್ರೆ ಸಾಕಷ್ಟು ಸವಲತ್ತಿವೆ, ಸಾಕಷ್ಟು ಅನುಕೂಲ ಆಗಿದೆ. ಆದ್ರೂ ಕೂಡ ನಾವ್ ಮಾಡ್ತೀವಿ, ಮನೆಯಲ್ಲೇ ಮಾಡ್ತೀವಿ. ಮನೆಯಲ್ಲೇ ಮಾಡುವಂತ ತಾಯಿ ಹೇಳೋದು ಮನೆಯಲ್ಲೇ ಹೆರಿಗೆ ಸಾಕು, ದವಾಖಾನೆಗೆ ಹೋಗಬೇಕು. ಮನೆಯಲ್ಲೇ ಹೆರಿಗೆ ಸಾಕು, ದವಾಖಾನೆಗೆ ಹೋಗಬೇಕು. ಆರೋಗ್ಯ ಅಭಿಯಾನ ಮಾಹಿತಿ ಪಡೆದು ತಾಯಿ ಮಗು ಉಳಿಯಬೇಕು. ಆರೋಗ್ಯ ಅಭಿಯಾನ ಮಾಹಿತಿ ಪಡೆದು ತಾಯಿ ಮಗು ಉಳಿಯಬೇಕು. ಹೆಣ್ಣೆ ಇರಲಿ ಗಂಡ ಇರಲಿ ಒಂದೇ ಮಗು ಒಂದು ಸಾಕಬೇಕು. ಹೆಣ್ಣೆ ಇರಲಿ ಗಂಡೆ ಇರಲಿ ಮಗು ಒಂದೇ ಸಾಕು. ಆರೋಗ್ಯ ಅಭಿಯಾನ ಮಾಹಿತಿ ಪಡೆದು ತಾಯಿ ಮಗು ಉಳಿಯಬೇಕು. ಮನೆಯಲ್ಲಿ ಹೆರಿಗೆ ಸಾಕು, ದವಾಖಾನೆಗೆ ಹೋಗಬೇಕು. ಆರೋಗ್ಯ ಅಭಿಯಾನ ಮಾಹಿತಿ ಪಡೆದು ತಾಯಿ ಮಗು ಉಳಿಯಬೇಕು. ನಗು ಮಗು ವಾಹನದಲ್ಲೇ ನಗು ನಗ್ತ ಮನೆ ಹೋಗಬೇಕು. ನಗು ಮಗು ವಾಹನದಲ್ಲೇ ನಗು ನಗ್ತ ಮನೆ ಹೋಗಬೇಕು. ಆರೋಗ್ಯ ಅಭಿಯಾನ ಮಾಹಿತಿ ಪಡೆದು ತಾಯಿ ಮಗು ಉಳಿಯಬೇಕು. ಮನೆಯಲ್ಲಿ ಹೆರಿಗೆ ಸಾಕು, ದವಾಖಾನೆಗೆ ಹೋಗಬೇಕು. ಆರೋಗ್ಯ ಅಭಿಯಾನ ಮಾಹಿತಿ ಪಡೆದು ತಾಯಿ ಮಗು ಉಳಿಯಬೇಕು. ತಾಯಿ ಮಗು ಉಳಿಯಬೇಕು.
ಸರ್ ಬರ್ರಿ, ನೀವು ಒಂದೊಂದ್ ಸಾರಿ ಒಯ್ದು ಕೊಡ್ರಲ್ಲ ಯಾರು.
ಜಾತಿ ಧರ್ಮಗಳ ರೀತಿ ನೀತಿಗಳ ಮೇಲು ಕೀಳನ್ನು ಅಳಿಸಿ, ದಾನ ಧರ್ಮದ ಪ್ರೀತಿ ಸ್ನೇಹವ ನಾಡಿನೆಲ್ಲೆಡೆ ಬೆಳೆಸಿ, ಜಾತಿ ಧರ್ಮಗಳ ರೀತಿ ನೀತಿಗಳ ಮೇಲು ಕೀಳನ್ನು ಅಳಿಸಿ, ದಾನ ಧರ್ಮದ ಪ್ರೀತಿ ಸ್ನೇಹವ ನಾಡಿನೆಲ್ಲೆಡೆ ಬೆಳೆಸಿ, ಕಾಯಕವೇ ಕೈಲಾಸವೆಂದ ಬಸವಣ್ಣನ ನೆನೆಸಿ.